ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇವತ್ತು ನಮ್ಮ ಜೊತೆ ಇರೋದು ಒಂದು ಎಲೆಕ್ಟ್ರಿಕ್ ಸೂಪರ್ ಸ್ಟಾರ್, ಇದು ಕಿಯಾ ಇ ವಿ ಸಿಕ್ಸ್. ಏನಕ್ಕೆ ಎಲೆಕ್ಟ್ರಿಕ್ ಸೂಪರ್ ಸ್ಟಾರ್ ಅಂತ ಹೇಳ್ತೀನಿ, ಅದಕ್ಕಿಂತ ಮುಂಚೆ ನಾವಿರೋದು ಕರ್ನಾಟಕದಲ್ಲೇ ಅತಿ ದೊಡ್ಡ ಶೋರೂಮ್ Advaith Kia ನಮ್ಮ Magadi Roadನಲ್ಲಿದೆ. ನೀವೇನಾದರೂ ಕಿಯಾ ಕಾರ್ ತಗೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ, ಅವರಿಗೆ ಕಾಲ್ ಮಾಡಿ. ಏನೇ ಡೌಟ್ ಇದ್ರೂ ಕ್ಲಿಯರ್ ಮಾಡ್ತಾರೆ. ಟೆಸ್ಟ್ ಡ್ರೈವ್ಗೆ ಗಾಡಿಗಳು ಅವೈಲಬಲ್ ಇದೆ. ಇನ್ನು E V six super star ಏನಕ್ಕೆ ಗೊತ್ತಾ? ಐದು ಪಾಯಿಂಟ್ ಮೂರು ಸೆಕೆಂಡ್ನಲ್ಲಿ zero to hundred kilometer per hour ಆಕ್ಸಿಲರೇಷನ್ನ reach ಆಗುತ್ತೆ. ಅದ್ರ ಜೊತೆ ಇದರಲ್ಲಿರುವಂಥ ಪವರ್ ಮತ್ತು ಟಾರ್ಕ್ ಕೇಳಿದ್ರೆ ನಿಜವಾಗ್ಲೂ ಗಾಬರಿ ಆಗ್ತೀರಾ. ಅದನ್ನೆಲ್ಲ ಮುಂದೆ ತಿಳಿಸ್ತೀನಿ, ಏನೆಲ್ಲ ಪವರ್ ಇದೆ, ಟಾರ್ಕ್ ಇದೆ ಅಂತ. ಈಗ ರಿವ್ಯೂ ಸ್ಟಾರ್ಟ್ ಮಾಡೋಣ. ಇ ವಿ ಸಿಕ್ಸ್ನ ಕೀ ಫಾಬ್ ನೋಡಿ, ಪ್ರೀಮಿಯಂ ಆಗಿದೆ. ವೈಟ್ ಕಲರ್ ಟೆಕ್ಸ್ಚರ್ ಯೂಸ್ ಮಾಡಿದ್ದಾರೆ. ಸೇಮ್ ಸೀರೋಸಲ್ಲಿ, Carnival ಲ್ಲಿ ಏನು ನೋಡ್ತೀರಾ ಅದೇ ಥರ key fob. And even E V ನೈನಲ್ಲೂ ಕೂಡ ಇದೇ ರೀತಿ ಬರುತ್ತೆ. ಇದರಲ್ಲಿ ಕಿಯಾ ಬ್ಯಾಡ್ಜಿಂಗ್ ಇದೆ, ಇದರಲ್ಲಿ ಲೈಟ್ ಬರುತ್ತೆ. ಲಾಕ್ ಮತ್ತು ಅನ್ಲಾಕ್ ಬಟನ್ ಪ್ರೆಸ್ ಮಾಡಿದ್ರೆ ಲೈಟ್ ಬರುತ್ತೆ ನೋಡಿ, ಗ್ರೀನ್ ಕಲರ್ ಲೈಟ್ ಬಂತು. And lock and unlock button ಬಂದು ಸೈಡಲ್ಲಿದೆ. ಲಾಕ್ ಬಟನ್, ಅನ್ಲಾಕ್, ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಟೈಲ್ ಗೇಟ್ ಓಪನ್ ಆಗುತ್ತೆ. ಜೊತೆಗೆ ಹಿಂದೆ ಇರುವಂಥ ಈ ಹೋಲ್ಡ್ ಬಟನ್ ಪ್ರೆಸ್ ಮಾಡಿದ್ರೆ ಗಾಡಿ ಪವರ್ ಅಪ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟು ಕೀ ಫಾಬ್ ಫಂಕ್ಷನ್ಸ್. ಇನ್ನು ಡಿಸೈನ್ ನೋಡಿ ಯಾವ ರೀತಿ ಇದೆ ಅಂತ. ಇದು actually electric S U V, but ನೋಡೋದಕ್ಕೆ ಎಲೆಕ್ಟ್ರಿಕ್ ಸೂಪರ್ ಕಾರ್ ಥರನೇ ಕಾಣುತ್ತೆ, ಸ್ಪೋರ್ಟ್ಸ್ ಕಾರ್ ಥರ ಕಾಣುತ್ತೆ. ಆ್ಯಂಡ್ ಇದರ ಪ್ರೈಸ್ನೆಲ್ಲ ನಿಮಗೆ ಲಾಸ್ಟಲ್ಲಿ ತಿಳಿಸ್ತೀನಿ. ಫ್ರಂಟ್ ಫೇಶಿಯಾ ಯಾವ ರೀತಿ ಇದೆ? ಸೊ ಸ್ವಲ್ಪ ಡೌನಲ್ಲಿದೆ ಬಾನೆಟ್ ಏರಿಯಾ, ಒಂದು ಸ್ಪೋರ್ಟ್ಸ್ ವೆಹಿಕಲ್ ಫೀಲ್ ಕೊಡುತ್ತೆ. ಆ್ಯಂಡ್ ಇದರಲ್ಲಿ dual chamber L E D headlamp ಬರುತ್ತೆ, projectors. And D R Ls ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಆ್ಯಂಡ್ ಅದರಲ್ಲಿ ಒಂದು ಪಾರ್ಟ್ ಟರ್ನ್ ಇಂಡಿಕೇಟರ್ ಆಗಿ ವರ್ಕ್ ಆಗ್ತಾ ಇದೆ. ಜೊತೆಗೆ ಇದೇ ಡಿ ಆರ್ ಎಲ್ ಕಂಟಿನ್ಯೂ ಆಗಿ ಇನ್ನೊಂದು ಹೆಡ್ಲ್ಯಾಂಪ್ ತನಕ ಹೋಗುತ್ತೆ. ಇದನ್ನು star map L E D D R Ls ಅಂತ ಕೂಡ ಹೇಳ್ತಾರೆ, ಡೇ ಟೈಮ್ ರನ್ನಿಂಗ್ ಲ್ಯಾಂಪ್ಸ್. ಜೊತೆಗೆ ಕಿಯಾ ಬ್ಯಾಡ್ಜಿಂಗ್ ನೋಡೋದಾದ್ರೆ ಬಾನೆಟ್ ಮೇಲೆ ಕೊಟ್ಟಿದ್ದಾರೆ. ಆ್ಯಂಡ್ ಬ್ಲ್ಯಾಕ್ ಕಲರ್ನ ಸ್ಟ್ರಿಪ್ ಮೇಲೆ, ಅದು ಕೂಡ ಗ್ಲಾಸಿ ಬ್ಲ್ಯಾಕ್ ಅಥವಾ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಅಂತ ಹೇಳ್ಬೋದು. ಇಲ್ಲಿ ಒಂದು ಕ್ಯಾಮ್ರಾ ಇದೆ, ಏನಕ್ಕೆ ಅಂದರೆ ಇದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ. ಜೊತೆಗೆ ಈ ಕಾರ್ನಲ್ಲಿ ಫ್ರಂಟಲ್ಲೇ ಆರು ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ, ರೇರಲ್ಲೂ ಕೂಡ ಇದೆ. ಸೊ ಈ ಥರ ರೌಂಡ್ ಎಲಿಮೆಂಟ್ ಎಲ್ಲಿ ನೋಡ್ತೀರಾ ಅಲ್ಲೆಲ್ಲ ಒಂದು ಪ್ರಾಕ್ಸಿಮಿಟಿ ಸೆನ್ಸರ್ ಅಥವಾ ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಇರುತ್ತೆ. ಜೊತೆಗೆ ಟೋಯಿಂಗ್ ಹುಕ್ ಫಿಟ್ ಮಾಡೋದಕ್ಕೆ ಇಲ್ಲಿರುವಂಥ ಕ್ಯಾಪ್ ಓಪನ್ ಮಾಡಿದ್ರೆ ಒಳಗೆ ಜಾಗ ಇದೆ, ಫಿಟ್ ಮಾಡಿಕೊಂಡು ಇದನ್ನು ಟೋ ಮಾಡ್ಬೋದು. ಲೋವರ್ ಗ್ರಿಲ್ ನೋಡಿ, ಕಂಪ್ಲೀಟಾಗಿ ಡಿಫ್ಯೂಸರ್ ಎಲಿಮೆಂಟ್ ಅಥವಾ ಡಿಫ್ಯೂಸರ್ ಡಿಸೈನ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ಫಂಕ್ಷನಲ್ ಫ್ಲಾಪ್ಸ್ ಇದೆ ಅನ್ಕೊಂತೀನಿ. ಡ್ರೈವ್ ಮಾಡಬೇಕಾದ್ರೆ ಇದು ಓಪನ್ ಆಗುತ್ತೆ, ಏನಕ್ಕೆ ಅಂದರೆ ಈಸಿಯಾಗಿ ಗಾಳಿ ಫ್ಲೋ ಆಗಲಿ ಒಳಗೆ ಅಂತ. ಈಗ ಕ್ಲೋಸ್ ಆಗಿದೆ. ಇಲ್ಲಿ ರೆಡಾರ್ ಬರುತ್ತೆ. ಸೊ ಇದು ಕೂಡ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್, ಗ್ಲಾಸಿ ಬ್ಲ್ಯಾಕ್ನಲ್ಲೇ ಇದೆ. ಆ್ಯಂಡ್ ಶಾರ್ಪ್ ಎಡ್ಜಸ್ ಇರೋದು ನೋಡ್ಬೋದು, ಸ್ಪೋರ್ಟಿಯರ್ ಲುಕ್ ಕೊಡೋದಕ್ಕೆ. ಸೊ ಇಷ್ಟು ಫ್ರಂಟ್ ಫೇಶಿಯಾ ಬಗ್ಗೆ. ಇನ್ನು ಇದರಲ್ಲಿ ಆಟೋಮೆಟಿಕ್ ಹೆಡ್ಲ್ಯಾಂಪ್ಸ್ ಬರುತ್ತೆ, ರೈನ್ ಸೆನ್ಸಿಂಗ್ ವೈಪರ್ಸ್ ಇದೆ. ಬಾನೆಟ್ ಏರಿಯಾ ನೋಡಿ ಎಷ್ಟು ಕರ್ವಿ ಆಗಿದೆ ಅಂತ, ಫುಲ್ ಕರ್ವ್ ಕೊಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಸ್ಕೂಪ್ ಡೌನ್ ಡಿಸೈನ್ ಇದೆ. ಆ್ಯಂಡ್ ಇಲ್ಲಿ ಕ್ರೀಸ್ಡ್ ಲೈನ್ ಕೂಡ ನೀವು ಕಾಣ್ಬೋದು. ಇ ವಿ ಸಿಕ್ಸ್ನಲ್ಲಿ ಬರೋದು ಒಂದೇ variant, two thirty five bar fifty five R nineteen ಸೈಜ್ನ alloy wheels ಬರುತ್ತೆ. ಅದು ಕೂಡ ಡ್ಯೂಯಲ್ ಟೋನಲ್ಲಿ ಕೊಟ್ಟಿದ್ದಾರೆ. ಆಲ್ ವೀಲ್ ಡಿಸ್ಕ್ ಬ್ರೇಕ್ ಬರುತ್ತೆ. ಸೊ ಜೊತೆಗೆ ಪಾರ್ಕಿಂಗ್ ಸೆನ್ಸರ್ಸ್ ಇದೆ ಅಂತ ಹೇಳಿದೆ ಅಲ್ವಾ, ಆರು, ಅದು ಸೈಡಲ್ಲೂ ಇದೆ. ಸೈಡಲ್ಲಿ ಎರಡಿದೆ, ಫ್ರಂಟಲ್ಲಿ ನಾಲ್ಕಿದೆ, ಟೋಟಲ್ ಆಗಿ ಆರು ಪಾರ್ಕಿಂಗ್ ಸೆನ್ಸರ್ಸು. ಇನ್ನು ಓ ಆರ್ ವಿ ಎಮ್ಸ್ ನೋಡಿ, ಡಿಫ್ರೆಂಟ್ ಆಗಿದೆ ಡಿಸೈನ್. ಇಲ್ಲಿ ಸ್ಕೂಪ್ ಔಟ್ ಮಾಡಿರೋದು, ಜೊತೆಗೆ ಇಲ್ಲಿ ಕೊಟ್ಟಿರುವಂಥ L E D turn indicators, ಆ ಇಂಟಿಗ್ರೇಷನ್ ಚೆನ್ನಾಗಿದೆ. ಈ ಸೈಡ್ ಒಂದು ಲುಕ್ ಕೊಟ್ಟರೆ ಹಿಂದೆ ಬನ್ನಿ, ಅಲ್ಲಿ ಇನ್ನೊಂಥರ ಡಿಫ್ರೆಂಟ್ ಲುಕ್ಕೇ ಸಿಗುತ್ತೆ ನೋಡಿ.
ಆ ಪ್ಯಾಟ್ರನ್ಗಳು ಚೆನ್ನಾಗಿದೆ. ಜೊತೆಗೆ ಇಲ್ಲಿ ಒಂದು ಕ್ಯಾಮ್ರಾ ಇದೆ ನೋಡ್ಬೋದು. ಎರಡು ಓ ಆರ್ ವಿ ಎಮ್ಸ್ನಲ್ಲಿ ಬರುತ್ತೆ. ಏನಕ್ಕೆ ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ. ಇನ್ನು ಎ ಪಿಲ್ಲರ್ ನೋಡಿ ಬ್ಲ್ಯಾಕ್ಔಟ್ ಆಗಿದೆ, ಜೊತೆಗೆ ಬಿ ಪಿಲ್ಲರ್ ಬ್ಲ್ಯಾಕ್ಔಟ್ ಆಗಿದೆ. ಆ್ಯಂಡ್ ಈ ಬೆಲ್ಟ್ ಲೈನ್ ನೋಡಿ, ಇದು ಕೂಡ ಬ್ಲ್ಯಾಕ್ ಕಲರ್ ಯೂಸ್ ಮಾಡಿದ್ದಾರೆ. ರೆಡ್ ಕಲರಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಆ್ಯಂಡ್ ಈ ಗಾಡಿನಲ್ಲಿ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಬರುತ್ತೆ. ಲಾಕ್ ಮಾಡಿದಾಗ ಕ್ಲೋಸ್ ಆಗುತ್ತೆ, ಅನ್ಲಾಕ್ ಮಾಡಿದ್ರೆ ಓಪನ್ ಆಗುತ್ತೆ. ಆ್ಯಂಡ್ ಅದರೊಳಗೆ ಒಂದು ಕೀ ಸ್ಲಾಟ್ ಇರೋದು ನೋಡ್ಬೋದು. ಏನು ಕೊಟ್ಟಿದ್ದಾರೆ ಅಂದರೆ ಎಮರ್ಜೆನ್ಸಿ ಟೈಮ್ಗೆ ಅಷ್ಟೇ. ಜೊತೆಗೆ ಎನ್ ಎಫ್ ಸಿ ಕೂಡ ಇದೆ ಇದರಲ್ಲಿ. ಅಂದರೆ ಡಿಜಿಟಲ್ ಕೀನ ಶೇರ್ ಮಾಡ್ಬೋದು. ನಮ್ಮ ಫ್ರೆಂಡ್ಸ್ಗೆ ಏನಾದರೂ ಕೀನ ಶೇರ್ ಮಾಡಿದ್ರೆ ಮೊಬೈಲ್ ಥ್ರೂ ಮೊಬೈಲ್ನ ಇಲ್ಲಿ ಇಟ್ಟರೆ ಸಾಕು, ಅನ್ಲಾಕ್ ಆಗುತ್ತೆ, ಡ್ರೈವ್ ಕೂಡ ಮಾಡ್ಬೋದು. ಹಾಗೆ ಸ್ವಲ್ಪ ಮೇಲೆ ಹೋದರೆ ನೀವು ಇಲ್ಲಿ ಬ್ಲ್ಯಾಕ್ ಕಲರಲ್ಲಿ ಏನು ಕಾಣ್ತಾ ಇದೆ ಗ್ಲಾಸ್ ಏರಿಯಾ, ಇದು ಸನ್ ರೂಫ್ ಏರಿಯಾ. ಆ್ಯಂಡ್ ಗಾಡಿ ಲೆಂತ್ ಬಂದು ನಾಲ್ಕು ಪಾಯಿಂಟ್ ಆರು ಮೀಟರ್ ಬರುತ್ತೆ. ವೀಲ್ ಬೇಸ್ ಅಂದರೆ ಆ ವೀಲ್ ಸೆಂಟರಿಂದ ಈ ವೀಲ್ ಸೆಂಟರ್ಗೆ ಎರಡು ಪಾಯಿಂಟ್ ಒಂಬತ್ತು ಮೀಟರ್ ಇದೆ. ಹಾಗಾಗಿ ಕಂಫರ್ಟ್ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಈ ಗಾಡಿಯ ವಿಡ್ತ್ ಬಂದು ವಿಡ್ತ್ ಜಾಸ್ತಿ ಇದೆ, ಒನ್ ಪಾಯಿಂಟ್ ಏಯ್ಟ್ ಮೀಟರ್ ಇದೆ. ಹೈಟ್ ಬಂದು ಒಂದು ಪಾಯಿಂಟ್ ಏಳು ಮೀಟರ್ ಇದೆ. ಇಲ್ಲಿ ನೀವು ಕೂಪೆ ಡಿಸೈನ್ ನೋಡ್ಬೋದು. ಕೂಪ್ ಅಂತಲೂ ಹೇಳ್ತಾರೆ, ಕೂಪೆ ಅಂತಲೂ ಹೇಳ್ತಾರೆ. ಬಟ್ ಇದು ಆ್ಯಕ್ಚುಲ್ ಕೂಪ್ ಅಲ್ಲ, ಬಟ್ ಕೂಪೆ ಡಿಸೈನ್ ಥರ ಕಾಣುತ್ತೆ. ಇಲ್ಲಿರುವಂಥ ಗ್ಲಾಸ್ ನೋಡಿ ಆಲ್ಮೋಸ್ಟ್ ಒಂದು ಏಯ್ಟಿ ಡಿಗ್ರಿ ಏಯ್ಟಿ ಫೈವ್ ಡಿಗ್ರಿಲಿ ಸ್ಲ್ಯಾಂಟ್ ಆಗಿದೆ. ಇದಕ್ಕೆ ವೈಪರ್ ಬರೋದಿಲ್ಲ, ಏನಿದ್ರು ಡಿಫಾಗರ್ ಲೈನ್ಸ್ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಫಾಗ್ ಆದಾಗ ಕ್ಲಿಯರ್ ಮಾಡೋದಕ್ಕೆ. ಆ್ಯಂಡ್ ಸ್ಪಾಯ್ಲರ್ ಸ್ಪ್ಲಿಟ್ ಟೈಪ್ನಲ್ಲಿ ಕೊಟ್ಟಿದ್ದಾರೆ, ಅದು ಕೂಡ ಏರ್ ಗ್ಯಾಪ್ ಇದೆ ನೋಡಿ, ಕರ್ಟೈನ್ಸ್ ಇದೆ. ಬಂದಂಥ ಗಾಳಿ ಆರಾಮಾಗಿ ಪಾಸ್ ಆಗುತ್ತೆ, ಯಾವುದೇ ಡ್ರ್ಯಾಗ್ನ ಕ್ರಿಯೇಟ್ ಮಾಡೋದಿಲ್ಲ. ಹಾಗೆ ಮೇಲೆ ನೋಡಿದ್ರೆ ಶಾರ್ಕ್ ಫಿನ್ ಆ್ಯಂಟನ ಬಾಡಿ ಕಲರಲ್ಲಿ ಕೊಟ್ಟಿದ್ದಾರೆ, ಅಂದರೆ ರೆಡ್ ಕಲರಲ್ಲಿ ಇದೆ. ಆ್ಯಂಡ್ ಇಲ್ಲಿ ಒಂದು ಸ್ಪಾಯ್ಲರ್ ಇದೆ, ರೇರ್ ಎಂಡ್ ಸ್ಪಾಯ್ಲರ್. ಸೊ ಕಂಪ್ಲೀಟಾಗಿ ಸ್ಪಾಯ್ಲರ್ ಥರ ಕಾಣದೇ ಇರ್ಬೋದು, ಬಟ್ ಅದನ್ನು ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ನೋಡಿದ್ರೇ ಗೊತ್ತಾಗುತ್ತೆ. ತುಂಬ ಗಾಡಿಗಳ ರಿವ್ಯೂನಲ್ಲಿ ಹೇಳ್ತಾನೆ ಇರ್ತೀನಿ ಏನಕ್ಕೆ ಸ್ಪಾಯ್ಲರ್ನ ಕೊಟ್ಟಿರ್ತಾರೆ ಅಂತ. ಈ ಗಾಡಿ ಆಕ್ಸಲರೇಷನ್ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಹೋಗುತ್ತೆ ಗಾಡಿ ಏನಾದರೂ ಓಪನ್ ಸ್ಟ್ರೆಚ್ ಸಿಕ್ಕಿದಾಗ. ಆಗೇನಾಗುತ್ತೆ ಅಂದರೆ ಈ ಗಾಡಿ ಡಿಸೈನ್ ಯಾವ ರೀತಿ ಇದೆ ಅಂದರೆ ಒಂದು ಏರೋಪ್ಲೇನ್ ರೆಕ್ಕೆ ಥರ ಇದೆ. ಏರೋಪ್ಲೇನ್ದು ವಿಂಗ್ಸ್ ಹೆಂಗಿರುತ್ತೆ ಅಂದರೆ ಮೇಲ್ಗಡೆ ಕಂಪ್ಲೀಟಾಗಿ ಕರ್ವ್ ಆಗಿರುತ್ತೆ, ಕೆಳಗಡೆ ಫ್ಲ್ಯಾಟ್ ಆಗಿರುತ್ತೆ. ಕಾರು ಅದೇ ರೀತಿ ಮೇಲೆ ಕರ್ವ್ ಆಗಿರುತ್ತೆ, ಕೆಳಗೆ ಫ್ಲ್ಯಾಟ್ ಆಗಿರುತ್ತೆ. ಸೊ ಈ ಥರ ಇದ್ದಾಗ ಏನಾಗುತ್ತೆ ಅಂದರೆ ಪ್ರೆಷರ್ ಡಿಫ್ರೆನ್ಸ್ ಕ್ರಿಯೇಟ್ ಆದಾಗ ಕೆಳಗಿಂದ ಪ್ರೆಷರ್ ಜಾಸ್ತಿಯಾಗಿ ವಿಂಗ್ಸ್ನ ಎತ್ತುತ್ತೆ ಏರೋಪ್ಲೇನಲ್ಲಿ. ಕಾರಲ್ಲಿ ಎತ್ತಿದ್ರೆ ಏನಾಗುತ್ತೆ, ರೋಡ್ಗೆ ಗ್ರಿಪ್ ಆಗಿ ಇಟ್ಕೊಳ್ಳೋದಿಲ್ಲ ಕಾರು, ಮತ್ತು ಸ್ಟೆಬಿಲಿಟಿ ಕಮ್ಮಿ ಆಗುತ್ತೆ. ಆ ಸ್ಟೆಬಿಲಿಟಿ ಹಾಳಾಗದೇ ಇರಲಿ ಅನ್ನೋ ಕಾರಣಕ್ಕೆ ಇಲ್ಲೇನು ಮಾಡ್ತಾರೆ, ಒಂದು ಸ್ಪಾಯ್ಲರ್ ಕೊಡ್ತಾರೆ. ಇದರ ಡಿಸೈನ್ ಯಾವ ರೀತಿ ಇರುತ್ತೆ ಅಂದರೆ ಮೇಲ್ಗಡೆ ಫ್ಲ್ಯಾಟ್ ಆಗಿರುತ್ತೆ, ಕೆಳಗಡೆ ಕರ್ವ್ ಮಾಡಿರ್ತಾರೆ. ಬಂದಂಥ ಗಾಳಿ ಏನು ಮಾಡುತ್ತೆ, ಇಲ್ಲಿ ಡೌನ್ ಫೋರ್ಸ್ನ ಕ್ರಿಯೇಟ್ ಮಾಡುತ್ತೆ. ಮಾಡಿದಾಗ ಗಾಡಿ ಗ್ರೌಂಡೆಡ್ ಆಗಿರುತ್ತೆ, ನೀವು ಎಷ್ಟೇ ಸ್ಪೀಡಲ್ಲಿ ಹೋದರೂ ಸ್ಟೆಬಿಲಿಟಿಗೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಆ್ಯಂಡ್ ಈ ರೇರ್ ಎಂಡ್ ಸ್ಪಾಯ್ಲರಲ್ಲಿ ಇನ್ನೊಂದು star map L E D tail lamp ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಎಂಟು ಎಂಟು ಕೊಟ್ಟಿದ್ದಾರೆ. ನಾರ್ಮಲ್ ಆಗಿ ಸ್ಟ್ರೈಟ್ ಲೈನ್ ಕೊಟ್ಟಿರ್ತಾರೆ. ತುಂಬ ಗಾಡಿಗಳದ್ದು ವೀಡಿಯೋಗಳನ್ನ ನೋಡಬೇಕಾದ್ರೆ ಅಥವಾ ಮೀಮ್ಸ್ ನೋಡಬೇಕಾದ್ರೆ ಏನಂದರೆ ಕುರ್ಪಾಕಿದ್ದಾರೆ ಅಂತ ಹಾಕಿರ್ತಾರೆ ಮೀಮ್ಸಲ್ಲಿ. ಆ್ಯಂಡ್ ಇಲ್ಲಿ ಟರ್ನ್ ಇಂಡಿಕೇಟರ್ಸ್ ಬ್ಲಿಂಕ್ ಆಗ್ತಾ ಇರೋದು ನೋಡಿ, ಇದರ ಮೆಟೀರಿಯಲ್ ಕ್ವಾಲಿಟಿ ಮತ್ತು ಇದರ ಟೆಕ್ಸ್ಚರ್ ಅಂತೂ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಇಲ್ಲಿ ನಾವು ಪ್ರೆಸ್ ಮಾಡಿದ್ರೆ ಚಾರ್ಜ್ ಮಾಡೋದಕ್ಕೆ ಚಾರ್ಜಿಂಗ್ ಪೋರ್ಟ್ಸ್ ಇದೆ. C C S two port ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟು ಚಾರ್ಜ್ ಇದೆ ಅಂತಲೂ ನೋಡ್ಬೋದು. ಜೊತೆಗೆ ಇಲ್ಲೇನಿದೆ, ಇದು ಕ್ಲೋಸ್ ಮಾಡೋದಕ್ಕೆ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ. ಅದನ್ನು ಬಿಟ್ಟರೆ ಇಲ್ಲಿ ನೋಡಿ, ಕಿಯಾ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಸ್ಕೂಪ್ಡ್ ಔಟ್ ಡಿಸೈನ್ ಇದೆ, ಕಂಪ್ಲೀಟಾಗಿ ಒಳಗೋಗಿದೆ. ಆ್ಯಂಡ್ ಇಲ್ಲಿ ಜಿ ಟಿ ಲೈನ್ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ಆ ಸ್ಪೋರ್ಟಿನೆಸ್ನ ತೋರಿಸೋದಕ್ಕೋಸ್ಕರ ಜಿ ಟಿ ಲೈನ್ ಬ್ಯಾಡ್ಜಿಂಗ್ ಇದೆ. ಬರೀ ಬ್ಯಾಡ್ಜಿಂಗ್ ಮಾತ್ರ ಕೊಟ್ಟಿಲ್ಲ, ಗಾಡಿನ ಕೂಡ ಅದೇ ರೀತಿ ರೆಡಿ ಮಾಡಿದ್ದಾರೆ. ಸ್ಪೋರ್ಟಿಯರ್ ಆಗೇ ಇದೆ, ಹೌದು ಅಲ್ವಾ? ಆ್ಯಂಡ್ ಈ ಕಡೆ ನೋಡಿದ್ರೆ ಇ ವಿ ಸಿಕ್ಸ್ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಸೊ ಹಾಗೆ ಬಾಟಮಿಗೆ ಬಂದರೆ ಇಲ್ಲಿ ಒಂದು ರಿವರ್ಸ್ ಕ್ಯಾಮ್ರಾ ಜೊತೆಗೆ ಆರು ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಬರುತ್ತೆ. ಇಲ್ಲಿ ಒಂದು ಕ್ಯಾಪ್ ಇದೆ, ಇದನ್ನ ಓಪನ್ ಮಾಡಿದ್ರೆ ಟೋಯಿಂಗ್ ಹುಕ್ನ ಇಲ್ಲೂ ಕೂಡ ಫಿಟ್ ಮಾಡ್ಬೋದು. ಹಿಂದೆಯಿಂದನೂ ಈ ಗಾಡಿನ ಎಳೆಯೋದಕ್ಕೆ ಆಪ್ಷನ್ ಇದೆ. ಆ್ಯಂಡ್ ಇಲ್ಲಿ ಒಂದು ಡಿಫ್ರೆಂಟ್ ಯೂನಿಟ್ ಏನು ನೋಡ್ತಾ ಇದ್ದೀರಾ, ಒಂದು ರಿಫ್ಲೆಕ್ಟರ್ ಕೊಟ್ಟಿದ್ದಾರೆ. ಕಂಪ್ಲೀಟ್ ಗ್ಲಾಸಿ ಬ್ಲ್ಯಾಕ್ ಯೂಸ್ ಮಾಡಿದ್ದಾರೆ. ಹಾಗೆ ಹತ್ರಕ್ಕೆ ಬನ್ನಿ, ಇಲ್ಲಿ ಏರ್ಕ್ರಾಫ್ಟಿಂದ ಇನ್ಸ್ಪೈರ್ ಆಗಿರುವಂಥ ರೇರ್ ಫಾಗ್ ಲ್ಯಾಂಪ್ ನೋಡಿ. ಇಷ್ಟು ರೇರ್ ಪ್ರೊಫೈಲ್ ಬಗ್ಗೆ. ಈಗ ಇ ವಿ ಸಿಕ್ಸ್ನ ಬೂಟ್ ಚೆಕ್ ಮಾಡೋಣ. ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಓಪನ್ ಆಗುತ್ತೆ. ಪವರ್ಡ್ ಟೈಲ್ ಗೇಟ್ ಬರುತ್ತೆ ಈ ಗಾಡಿನಲ್ಲಿ. ಇಲ್ಲಿರೋದು ನಾನೂರ ತೊಂಬತ್ತು ಲೀಟರ್ನಷ್ಟು ಬೂಟ್ ಸ್ಪೇಸ್. ಅಲ್ಲಿರುವಂಥ ರೇರ್ ಸೀಟ್ನ ಫೋಲ್ಡ್ ಮಾಡಿದ್ರೆ ಸಾವಿರದ ಮುನ್ನೂರು ಲೀಟರಷ್ಟು ಬೂಟ್ ಸ್ಪೇಸ್ ಆಗುತ್ತೆ. ಆ್ಯಂಡ್ ಈ ಗಾಡಿನಲ್ಲಿ ಸ್ಪೇರ್ ವೀಲ್ ಇಲ್ಲ. ಟೈರ್ ಮೊಬಿಲಿಟಿ ಕಿಟ್ ಅಥವಾ ಪಂಕ್ಚರ್ ರಿಪೇರ್ ಕಿಟ್ನ ಕೊಡ್ತಾರೆ. ಆ್ಯಂಡ್ ಟೂಲ್ಸ್ ಎಲ್ಲ ಕೊಟ್ಟಿದ್ದಾರೆ ಇಲ್ಲೇನೆ. ಆ್ಯಂಡ್ ಈ ಟ್ರೇ ಕ್ಲೋಸ್ ಮಾಡೋಣ. ಇಲ್ಲಿರುವಂಥ ಪಾರ್ಸಲ್ ಶೆಲ್ಫ್ ನೋಡಿ, ಸಾಫ್ಟ್ ಮೆಟೀರಿಯಲ್ ಕೊಟ್ಟಿದ್ದಾರೆ. ಈ ರೀತಿ ಇದನ್ನು ಹಾಕಿದ್ರೆ ಸಣ್ಣ ಪುಟ್ಟ ಐಟಮ್ಸ್ ಇದ್ರ ಮೇಲೆ ಹಿಂದೆ ಸೀಟಿಂದ ಇಡ್ಬೋದು. ಬಟ್ ಹೆವಿ ಐಟಮ್ಸ್ ಎಲ್ಲ ಇಡೋದಕ್ಕಾಗಲ್ಲ. ಇನ್ನು ಬೂಟಲ್ಲಿ ಲ್ಯಾಂಪ್ ಇದೆ ನೋಡಿ, ಎಲ್ ಇ ಡಿ ಲ್ಯಾಂಪ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೊಂದು ಟ್ವೆಲ್ ವೋಲ್ಟ್ ಪೋರ್ಟ್ ಇದೆ. ಆ್ಯಂಡ್ ಹಿಂದೆ ಸೀಟ್ ಫೋಲ್ಡ್ ಮಾಡೋದಕ್ಕೆ ಸ್ವಲ್ಪ ಮುಂದೆ ಇದೆ, ಇಲ್ಲಿಂದ ಫೋಲ್ಡ್ ಮಾಡೋದು ಕಷ್ಟ. ಅದಕ್ಕೆ ಒಂದು ಲಿವರ್ ಇದೆ ಇಲ್ಲಿ. ಇಲ್ಲೇನು ನೋಡ್ತಾ ಇದ್ದೀರಾ, ಈ ಲಿವರ್ನ ಎಳೆದ್ರೆ ಸೀಟು ಫೋಲ್ಡ್ ಆಗುತ್ತೆ. ಸ್ವಲ್ಪ ಫಾಸ್ಟಾಗಿ ಫೋಲ್ಡ್ ಆಯಿತು, ಅದು ಫೋಲ್ಡ್ ಆಗೋ ಸ್ಪೀಡ್ಗೆ ಭಯ ಆಗ್ಬಿಡುತ್ತೆ, ಏನಾಗ್ಬಿಡುತ್ತೋ ಅಂತ. ಈವನ್ ರೈಟ್ ಸೈಡ್ನ ಸೀಟ್ನು ಕೂಡ ಇದೇ ರೀತಿ ಫೋಲ್ಡ್ ಮಾಡ್ಬೋದು. ಮತ್ತೆ ಸೀಟ್ನ ಎತ್ತಬೇಕು ಅಂದರೆ ಇಲ್ಲಿರುವಂಥ ಲಿವರ್ನ ಎಳೆದ್ರೆ ಸೀಟು ವಾಪಸ್ ಬರಲ್ಲ, ಒಳಗಿಂದನೇ ಎತ್ತಬೇಕು. ಇಲ್ಲಿ ಒಂದು ಬಟನ್ ಕಾಣ್ತಾ ಇದೆಯಾ, ಇದನ್ನು ಪ್ರೆಸ್ ಮಾಡಿದ್ರೆ ಟೈಲ್ ಗೇಟ್ ಕ್ಲೋಸ್ ಆಗುತ್ತೆ. ಒಳಗೆ ಹೋಗೋದಕ್ಕಿಂತ ಮುಂಚೆ ಡೋರ್ ನೋಡಿ, ಇಂಟೀರಿಯರ್ ಸಿಂಪಲ್ ಆಗಿದೆ. ಇಲ್ಲಿರುವಂಥ ಡೋರ್ ಹ್ಯಾಂಡಲ್ ನೋಡಿ, ಕಂಪ್ಲೀಟಾಗಿ ಒಂದೇ ಯೂನಿಟ್ ಅನ್ನೋ ಥರ ಕಾಣುತ್ತೆ. ಜೊತೆಗೆ ಇಲ್ಲಿ ವೈಟ್ ಕಲರ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಲೆದರ್ ಇದೆ, ಸಾಫ್ಟ್ ಟಚ್ ಲೆದರ್. ಇಲ್ಲೂ ಕೂಡ ಸಾಫ್ಟ್ ಟಚ್ ಲೆದರ್ ಇದೆ ಆರ್ಮ್ ಪ್ಯಾಡ್ನಲ್ಲಿ. ಇನ್ನು ಇಲ್ಲಿ ಇಲ್ಯುಮಿನೇಟೆಡ್ ಪವರ್ ವಿಂಡೋ ಕಂಟ್ರೋಲ್ ಬರುತ್ತೆ. ಒನ್ ಟಚ್ ಡೌನ್ ಫಂಕ್ಷನ್ ಇದೆ, ಪ್ರೆಸ್ ಮಾಡಿ ಬಿಟ್ಟರೆ ಡೌನ್ ಆಗುತ್ತೆ, ಮತ್ತೆ ಎತ್ತಿಬಿಟ್ರೆ ಮೇಲೋಗುತ್ತೆ. ಕೈ ಏನಾದರೂ ಅಡ್ಡ ಇಟ್ಟರೆ ಆ್ಯಂಟಿ ಪಿಂಚ್ ಫೀಚರ್ ಇದೆ, ಹಾಗಾಗಿ ಆಟೋಮೆಟಿಕ್ ಆಗಿ ಡೌನಿಗೆ ಬರುತ್ತೆ. ಇಲ್ಲಿ ಒಂದು ಬಾಟಲ್ ಹೋಲ್ಡರ್ ಬರುತ್ತೆ. ಜೊತೆಗೆ ಆಂಬಿಯೆಂಟ್ ಲೈಟಿಂಗ್ ನೋಡಿ, ಬ್ಲೂ ಕಲರ್ ಅಥವಾ ಪರ್ಪಲ್ ಕಲರ್ ಕಾಣ್ತಾ ಇದೆ. ಆ್ಯಂಡ್ ಇಲ್ಲಿ ಒಂದು ಸ್ಪೀಕರ್ ಬರುತ್ತೆ, ಮೆರಿಡಿಯನ್ ಸರೌಂಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ಈ ಗಾಡಿನಲ್ಲಿ ಟೋಟಲ್ ಆಗಿ ಹದಿನಾಲ್ಕು ಸ್ಪೀಕರ್ಸ್ ಬರುತ್ತೆ. Meridian premium speakers, top notch clarity ಇರುತ್ತೆ ಸೌಂಡ್ ಸಿಸ್ಟಮ್ದು. ಅದನ್ನು ಕೇಳಿಸೋಣ ಅಂತ ಅಂದ್ಕೊಂಡ್ರೆ ಕಾಪಿರೈಟ್ ಸ್ಟ್ರೈಕ್ ಬಿದ್ದುಬಿಡುತ್ತೆ. ಇನ್ನು ಈಗ ಒಳಗೆ ಹೋಗೋಣ. ಅದಕ್ಕಿಂತ ಮುಂಚೆ ಸೀಟ್ನ ಫೋಲ್ಡ್ ಮಾಡಿದ್ವಿ ಅಲ್ವಾ, ಲಿಫ್ಟ್ ಮಾಡಬೇಕು. ಫೋಲ್ಡ್ ಮಾಡೋದಕ್ಕೆ ಹಿಂದೆ ಒಂದು ಲಿವರ್ ಇದೆ, ಅದೇ ರೀತಿ ಮುಂದೆ ಕೂಡ ಒಂದು ಲಿವರ್ ಇದೆ ನೋಡಿ. ಲಿಫ್ಟ್ ಮಾಡಿ ಸೆಟ್ ಮಾಡ್ಕೋಬೋದು. ಮತ್ತೆ ಫೋಲ್ಡ್ ಮಾಡಬೇಕು ಅಂದರೆ ಇದೇ ಲಿವರ್ನ ಕೂಡ ಯೂಸ್ ಮಾಡ್ಕೋಬೋದು. ಇನ್ನು ಇ ವಿ ಸಿಕ್ಸ್ನ ರೇರ್ ಸೀಟಲ್ಲಿ ಕೂತಿದ್ದೀನಿ. ಸೀಟ್ ಕಂಫರ್ಟ್ ಚೆನ್ನಾಗಿದೆ. ಎರಡು ಸ್ಟೆಪ್ನಲ್ಲಿ ರಿಕ್ಲೈನಿಂಗ್ ಆ್ಯಂಗಲ್ ಸೆಟ್ ಮಾಡ್ಕೋಬೋದು. ಸೊ ಯಾವ ಸ್ಟೆಪ್ ಅಂದರೆ ನೋಡಿ, ಒಂದು ಈ ಸ್ಟೆಪ್ಪು ನೋಡಿ ಎಷ್ಟು ಮುಂದೆ ಬಂದಿದೆ ನೋಡ್ಬೋದು. ಇದು ಸಿಕ್ಕಾಪಟ್ಟೆ ಅಪ್ರೈಟ್ ಆಯಿತು ಅಂತ ಅನ್ಸಿದ್ರೆ ಮತ್ತೆ ನಾನು ಲಿವರ್ ಲಿಫ್ಟ್ ಮಾಡಿ ಹಿಂದಕ್ಕೆ ಹಾಕ್ತೀನಿ. ಓಕೆ, ಈ ರಿಕ್ಲೈನ್ ಆ್ಯಂಗಲ್ ಚೆನ್ನಾಗಿದೆ, under thigh support okay, leg room okay, knee room okay. But ಕೆಳಗಡೆ ಸ್ವಲ್ಪ ಟೈಟ್ ಅನಿಸುತ್ತೆ. ಏನಕ್ಕೆ ಅಂದರೆ ಈ ಫ್ಲೋರ್ ಹೈಟ್ಗೂ ಸೀಟ್ ಹೈಟ್ಗೂ ಗ್ಯಾಪ್ ಅಷ್ಟೊಂದಿಲ್ಲ. ಈವನ್ ಈ ಸೈಡು ಅದೇ ರೀತಿ ಇದೆ. ಸೊ ನಮ್ಮ ಕಾಲು ಒಳಗೆ ತೂರಲ್ಲ. ಸ್ಪೇಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಯಾಕಂದರೆ ನಮ್ಮ ಕಾಲನ್ನ ಫ್ರೀಯಾಗಿ ಒಳಗೆ ಹಾಕಬೇಕು, ಅಷ್ಟು ಸ್ಪೇಸ್ ಇರಬೇಕಾಗತ್ತೆ. ಫ್ಲ್ಯಾಟ್ ಫ್ಲೋರ್ ಇದೆ, ಮೂರು ಜನ ಕೂತ್ರೆ ಯಾವುದೇ ಬಂಪ್ ಇರಲ್ಲ, ಆರಾಮಾಗಿ ಕೂತ್ಕೋಬೋದು. ಇನ್ನೊಂದು ಇಲ್ಲಿ ನೋಟಿಸ್ ಮಾಡಿ, ಸಾಕೆಟ್ ಇದೆ ಇಲ್ಲಿ. ಇದನ್ನು ಓಪನ್ ಮಾಡೋದಕ್ಕೆ ಕೀ ಬೇಕು. ಒಂದು ಸ್ಪೇರ್ ಕೀ ಅಂತ ಕೊಟ್ಟಿರ್ತಾರೆ, ಕೀ ಫಾಬ್ ಜೊತೆ. ಓಪನ್ ಮಾಡಿಕೊಂಡ್ರೆ ಈ ರೀತಿ ಕೀ ಇರುತ್ತೆ. ಸೊ ಇದನ್ನು ಇಲ್ಲಿ ಇಟ್ಬಿಟ್ಟು ಈ ರೀತಿ ಅನ್ಲಾಕ್ ಮಾಡಿದ್ರೆ ನೋಡಿ ಈ ಡೋರ್ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ಚಾರ್ಜ್ ಮಾಡ್ಬೋದು, ಮಿಕ್ಸರ್ ಗ್ರೈಂಡರ್ ಯೂಸ್ ಮಾಡ್ಬೋದು, ಅಥವಾ ಟೋಸ್ಟರ್ ಯೂಸ್ ಮಾಡ್ಬೋದು. ಏನೆಲ್ಲ ಅವಶ್ಯಕತೆ ಇರುತ್ತಲ್ಲ ಟ್ರಾವೆಲಿಂಗ್ ಟೈಮ್ನಲ್ಲಿ, ಅದೆಲ್ಲ ಅದನ್ನು ಇಲ್ಲಿಂದ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಸೆಂಟರ್ ಆರ್ಮ್ರೆಸ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಇದೆ ನೋಡಿ, ಮೊಬೈಲ್ ಇಡ್ಬೋದು. ಇಲ್ಲಪ್ಪ ನಾನು ಮೊಬೈಲ್ ಇಡಲ್ಲ, ಕಪ್ ಇಡೋದಕ್ಕೆ ಜಾಗ ಬೇಕು, ಡೋರ್ ಕ್ಲೋಸ್ ಮಾಡ್ತೀನಿ, ಎರಡು ಕಪ್ ಇಡ್ತೀನಿ, ಈ ಥರ ಆಪ್ಷನ್ ಇದೆ. ಆ್ಯಂಡ್ ಇಲ್ಲಿರುವಂಥ ಸೀಟ್ಸ್ ಏನು ನೋಡ್ತಾ ಇದ್ದೀರಾ, completely leatherette seats. Leatherette seat ಅಂದರೆ ಆರ್ಟಿಫಿಷಿಯಲ್ ಲೆದರ್ ಅಂತ, ಪ್ಯೂರ್ ಲೆದರ್ ಇರೋದಿಲ್ಲ, ಆರ್ಟಿಫಿಷಿಯಲ್ ಲೆದರ್ ಯೂಸ್ ಮಾಡಿರ್ತಾರೆ. ಆ್ಯಂಡ್ ಇಲ್ಲಿರುವಂಥ ಇಂಟೀರಿಯರ್ ಥೀಮ್ ಏನು ನೋಡ್ತಾ ಇದ್ದೀರಾ, ವೈಟ್ ಆ್ಯಂಡ್ ಬ್ಲ್ಯಾಕ್ ಸಿಂಗಲ್ ಥೀಮಲ್ಲಿ ಮಾತ್ರ ಬರುತ್ತೆ. ಗಾಡಿ ಕಲರ್ ನಿಮಗೆ ಐದು ಕಲರ್ ಆಪ್ಷನ್ ಸಿಗುತ್ತೆ. ಆ್ಯಂಡ್ ಮೂರು ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಎರಡು ಕ್ಯಾಬಿನ್ ಲ್ಯಾಂಪ್ ಕೊಟ್ಟಿದ್ದಾರೆ. ಸೊ ಅದನ್ನು ಆನ್ ಆಫ್ ಇಲ್ಲಿಂದನೇ ಮಾಡ್ಬೋದು. ಅಂದರೆ ರೀಡಿಂಗ್ ಲ್ಯಾಂಪ್ ಅಂತಲೂ ಹೇಳ್ತಾರೆ ಇದನ್ನು. ಜೊತೆಗೆ ಗ್ರ್ಯಾಬ್ ಹ್ಯಾಂಡಲ್ ನೋಡಿ, ರಿಟ್ರಾಕ್ಟಬಲ್ ಇದೆ, collapsible grab handle. Roof lining ಕಂಪ್ಲೀಟಾಗಿ ಬ್ಲ್ಯಾಕ್ ಇದೆ. ಸ್ವಲ್ಪ ವೈಟ್ ಇದ್ದಿದ್ರೆ ಬ್ರೈಟ್ ಆಗಿರ್ತಿತ್ತು ಒಳಗೆ, ಬ್ಲ್ಯಾಕ್ ಇರೋದ್ರಿಂದ ಕತ್ಲೆ ಕತ್ಲೆ ಫೀಲ್ ಆಗ್ತಾ ಇದೆ ಅಷ್ಟೇ. ಫ್ರಂಟಲ್ಲಿ ಬ್ರೈಟ್ ಆಗಿದೆ, ಏನಕ್ಕೆ ಅಂದರೆ ಸನ್ ರೂಫ್ ಇದೆ. ಸೊ ಅದನ್ನು ಮುಂದೆ ತೋರಿಸ್ತೀನಿ. ಇನ್ನು ಹಿಂದೆ ಕೂರುವಂಥವ್ರಿಗೆ ಎ ಸಿ ವೆಂಟ್ಸ್ ಎಲ್ಲಿದೆ ನೋಡಿ, ಇಲ್ಲಿ ಬಿ ಪಿಲ್ಲರಲ್ಲಿ ಕೊಟ್ಟಿದ್ದಾರೆ. ಸೊ ಅದರ ಫ್ಯಾನ್ ಸ್ಪೀಡ್, ಬ್ಲೋವರ್ ಸ್ಪೀಡ್ನ ಇಲ್ಲಿಂದನೇ ಕಂಟ್ರೋಲ್ ಮಾಡ್ಕೋಬೋದು. ಇನ್ನು ಇಲ್ಲಿ ಪಾಕೆಟ್ ಕೊಟ್ಟಿದ್ದಾರೆ. ಸೊ ಏರ್ ಕ್ರಾಫ್ಟಿಂದ ಇನ್ಸ್ಪೈರ್ ಆಗಿರುವಂಥದ್ದು. ಈ ಸೈಡ್ನಲ್ಲೂ ಅದೇ ರೀತಿ ಕೊಟ್ಟಿದ್ದಾರೆ, ಕಂಪ್ಲೀಟ್ಲಿ ಫೈಬರ್ ಯೂಸ್ ಮಾಡಿದ್ದಾರೆ. ಅದ್ರ ಜೊತೆ ನೋಡಿ ಇಲ್ಲಿ ಸಿ ಟೈಪ್ ಪೋರ್ಟ್ ಇದೆ, ಸೀಟಲ್ಲಿ ಅದನ್ನು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಸಿ ಟೈಪ್ ಪೋರ್ಟು, ಅದೇ ಪೋರ್ಟು ಡ್ರೈವರ್ ಸೀಟಲ್ಲೂ ಬರುತ್ತೆ. ಹಿಂದೆ ಕೂರುವಂಥವ್ರು ಇಬ್ಬರು ಅವರ ಮೊಬೈಲ್ಗಳನ್ನ ಸಿ ಟೈಪ್ ಕೇಬಲ್ನ ಯೂಸ್ ಮಾಡಿ ಚಾರ್ಜ್ ಮಾಡ್ಕೋಬೋದು. ಆ್ಯಂಡ್ ಈ ಗಾಡಿನಲ್ಲಿ ಮೆಟಲ್ ಸ್ಕಫ್ ಪ್ಲೇಟ್ ಬರುತ್ತೆ ನೋಡಿ, ಮೆಟಲ್ ಮತ್ತು ಫೈಬರ್ ಎರಡನ್ನೂ ಯೂಸ್ ಮಾಡಿದ್ದಾರೆ. ಸೊ ಎಲ್ಲ ಡೋರ್ ಹತ್ರನೂ ಈ ಥರ ಒಂದು ಸ್ಕಫ್ ಪ್ಲೇಟ್ ಬರುತ್ತೆ. ಸೊ ಏನಕ್ಕೆ ಅಂದರೆ ಹತ್ತಿ ಇಳಿಬೇಕಾದ್ರೆ ಅಲ್ಲಿ ಸ್ಕ್ರಾಚ್ ಬೀಳದೆ ಇರಲಿ ಅನ್ನೋ ಕಾರಣಕ್ಕೆ. ಸೊ ಈಗ ಡ್ರೈವರ್ ಸೀಟ್ ಕಡೆ ಹೋಗೋಣ. Ten way powered driver seat ಬರುತ್ತೆ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಹತ್ತು ವೇನಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದಂತೆ ಈ ಸೀಟ್ನ. ಆ್ಯಂಡ್ ಇಲ್ಲಿರುವಂಥ ಬಾಲ್ಸ್ಟರ್ಸ್ ನೋಡಿ ಎಷ್ಟು ತಿಕ್ಕಾಗಿದೆ ಅಂತ, ಒಳ್ಳೆ ಸಪೋರ್ಟ್ ಕೊಡುತ್ತೆ. ಇದರ ಆಕ್ಸಿಲರೇಷನ್ಗೆ ತಕ್ಕ ಹಾಗೆ ಸೀಟ್ನು ಡಿಸೈನ್ ಮಾಡಿದ್ದಾರೆ ಸ್ಪೋರ್ಟಿಯರ್ ಆಗಿ. ಒಳಗೆ ಕೂರ್ತೀನಿ, ಒಂದ್ಸಲ ತೋರಿಸ್ತೀನಿ. ಒಂದು ಸ್ಪೋರ್ಟ್ ಕಾರಲ್ಲಿ ಕೂತಿರೋ ಥರ ಫೀಲ್ ಕೊಡ್ತಾ ಇದೆ ನನಗೆ. ಅದರಲ್ಲೂ ಹೆಡ್ ಅಪ್ ಡಿಸ್ಪ್ಲೇ ಒಳ್ಳೆ ಐ ಲೆವೆಲಲ್ಲೇ ಇದೆ, ನಮ್ಮ ಐ ಸೈಟಿಗೆ ಕರೆಕ್ಟಾಗಿದೆ. ಆ್ಯಂಡ್ ಈವನ್ ಬಾನೆಟ್ ವ್ಯೂನೂ ಕೂಡ ಇದೆ, ಅದನ್ನು ಮುಂದೆ ತಿಳಿಸ್ತೀನಿ. ಬಟ್ ಇಲ್ಲಿ ಕಂಟ್ರೋಲ್ಸ್ ನೋಡಿ, ಫ್ರಂಟ್ ಆ್ಯಂಡ್ ಬ್ಯಾಕ್ ಮೂವ್ ಮಾಡ್ಬೋದಾ, ಜೊತೆಗೆ ರಿಕ್ಲೈನ್ ಆ್ಯಂಗಲ್, ಸೊ ಅದಾಗ್ತಿದ್ದಾಗೆ ಇದು ಲಂಬರ್ ಸಪೋರ್ಟ್ ಅಡ್ಜಸ್ಟ್ ಮಾಡೋದಕ್ಕೆ, ನಮ್ಮ ಬೆನ್ನಿಗೆ ಸ್ಪೈನಲ್ಗೆ ಏನು ಬೇಕು ಆ ಸಪೋರ್ಟ್ನ ಅಡ್ಜಸ್ಟ್ ಮಾಡೋದಕ್ಕೆ. ಮತ್ತು ಇಲ್ಲಿರೋದು ಫಸ್ಟು ಸೀಟ್ ಪೊಸಿಷನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಫ್ರಂಟಿಗೆ ಬೇಕಾ ನೆಕ್ಸ್ಟ್ ಅಥವಾ ಹಿಂದಕ್ಕೆ ಬೇಕಾ, ಇದನ್ನು ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿರುವಂಥ ಬಟನ್ನ ಈ ರೀತಿ ಲಿಫ್ಟ್ ಮಾಡಿದ್ರೆ ಹೈಟ್ ಅಡ್ಜಸ್ಟ್ ಆಗೋದ್ರ ಜೊತೆ ನೋಡಿ ನನ್ನನ್ನು ಹಾಗೆ ತೊಟ್ಲು ಥರ ತೂಗ್ತಾ ಇದೆ. ವಾವ್, ಮಲ್ಕೊಳಕ್ಕೆ ಮಾತ್ರ ಸಖತ್ತಾಗಿದೆ. ಇನ್ನೂ ರಿಕ್ಲೈನ್ ಆಂಗಲ್ ಹೋಗುತ್ತಾ? ಇನ್ನೂ ಹೋಗುತ್ತೆ ನೋಡಿ. ಹೆಂಗೂ ನೈಟ್ ಆಯಿತು, ಮಲ್ಕೊಂಬಿಡ್ತೀನಿ, ನಾಳೆ ಬನ್ನಿ. ಇರಲಿ ಇರಲಿ, ರಿವ್ಯೂ ಮುಗಿಸೋಣ ಫಸ್ಟು. ಮತ್ತೆ ನೋಡಿ ಅದ್ರ ಪೊಸಿಷನ್ಗೆ ಹೋಗಬೇಕು ಅಂದರೆ ಇಲ್ಲಿರುವಂಥ ಬಟನ್ನ ಹಿಂದಕ್ಕೆ ಪ್ರೆಸ್ ಮಾಡಿದ್ರೆ ವಾಪಸ್ ಬರುತ್ತೆ ನೋಡಿ. ಜಸ್ಟ್ ಗಾಡಿನ ಡ್ರೈವ್ ಮಾಡೋದಕ್ಕೆ ಮಾತ್ರ ಅಲ್ಲ, ನೀವು ಮಲ್ಕೋಬೇಕು ಅಂದ್ರೂ ಒಳ್ಳೆ ಕಂಫರ್ಟಬಲ್ ಆಗಿದೆ ಈ ಸೀಟು. ತುಂಬ ಆಪ್ಷನ್ಸ್ ಕೊಟ್ಟಿದ್ದಾರೆ, ಸೇಮ್ ಆಪ್ಷನ್ಸ್ ಕೋ ಡ್ರೈವರ್ಗೂ ಕೂಡ ಬರುತ್ತೆ, ಆರಾಮಾಗಿ ಮಲ್ಕೋಬೋದು. ಇನ್ನು ಅದ್ರ ಜೊತೆ ಫ್ರಂಟ್ ಎರಡು ಸೀಟ್ಗೂ ವೆಂಟಿಲೇಷನ್ಸ್ ಬರುತ್ತೆ. ಇನ್ನೊಂದು ನಿಮ್ಗೆ ಹೇಳಲಿಲ್ಲ, ಈ ಕಾರಲ್ಲಿರುವಂಥ ಸ್ಪೆಷಾಲಿಟಿ ಏನಂದರೆ ಈ ಸೀಟಿಗೆ ಮೆಮೊರಿ ಫಂಕ್ಷನ್ ಇದೆ, ಅದು ಸ್ಪೆಷಾಲಿಟಿ ಅಲ್ಲ. ಈ ಸೀಟಿಗೆ ವೆಂಟಿಲೇಷನ್ಸ್ ಇದೆ, ಅದು ಸ್ಪೆಷಾಲಿಟಿ ಅಲ್ಲ. ಸ್ಪೆಷಾಲಿಟಿ ಏನಂದರೆ ಅಲ್ಲಿರುವಂಥ ಓ ಆರ್ ವಿ ಎಮ್ಸ್ ಏನಿದೆ ಅದು heated O R V Ms. ಅಂದರೆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಅಲ್ಲೇನಾದರೂ ಫಾಗ್ ಆದರೆ ಹೀಟ್ ಆನ್ ಮಾಡಿಕೊಂಡ್ರೆ ಅದು ಹೀಟಾಗಿ ಫಾಗ್ನೆಲ್ಲ ಕರಗಿಸುತ್ತೆ. ಹೀಟೆಡ್ ಓ ಆರ್ ವಿ ಎಮ್ಸ್ ಬರುತ್ತೆ. ಜೊತೆಗೆ ಓ ಆರ್ ವಿ ಎಮ್ಸ್ಗೂ ಕೂಡ ಮೆಮೊರಿ ಫಂಕ್ಷನ್ ಇದೆ. ಸೊ ಸೇಮ್ ನಾವೇನು ಸೀಟಿಗೆ ಸೆಟ್ ಮಾಡ್ಕೊತೀವಲ್ವ ಮೆಮೊರಿ ಫಂಕ್ಷನ್, ಅದನ್ನು ಓ ಆರ್ ವಿ ಎಮ್ಗೂ ಕೂಡ ಸೆಟ್ ಮಾಡ್ಕೋಬೋದು ಆ್ಯಂಡ್ ಹೀಟ್ ಕೂಡ ಆನ್ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ಸ್ಪೆಷಾಲಿಟಿ ಇದೆ, ಇಲ್ಲಿರುವಂಥ ಸ್ಟೇರಿಂಗ್ ವೀಲ್ ಕೂಡ ಹೀಟೆಡ್ ಸ್ಟೇರಿಂಗ್ ವೀಲ್. ಚಳಿಗಾಲದಲ್ಲಿ ಏನಾದರೂ ತುಂಬ ಕೋಲ್ಡ್ ಆಯಿತು ಅಂದ್ಕೊಳ್ಳಿ, ಅಥವಾ ಕಂಪ್ಲೀಟಾಗಿ ಟೆಂಪ್ರೇಚರ್ನ ಕಮ್ಮಿ ಮಾಡಿಕೊಂಡು ನೀವು ಡ್ರೈವ್ ಮಾಡ್ತಿದ್ದೀರಾ ಅಂದಾಗ ಇಲ್ಲಿಂದ ಸಿಕ್ಕಾಪಟ್ಟೆ ತಣ್ಣ ಗಾಳಿ ಬರ್ತಾ ಇರುತ್ತೆ, ಇಟ್ಕೊಳ್ಳೋಕ್ಕಾಗಲ್ಲ, ಕೈಯೆಲ್ಲ ಒಂಥರ ಜೌಗಟ್ದಂಗೆ ಆಗುತ್ತೆ. ಅಂಥ ಟೈಮಲ್ಲಿ ಇದೆಲ್ಲ ಬಿಸಿ ಆದಾಗ ಡ್ರೈವ್ ಮಾಡೋಕ್ಕೆ ಕಂಫರ್ಟಬಲ್ ಆಗಿರುತ್ತೆ. ಇದು ಇದರ ಸ್ಪೆಷಾಲಿಟಿ. ಇನ್ನು ಸ್ಟೇರಿಂಗ್ ವೀಲ್ ವಿಚಾರಕ್ಕೆ ಬರೋದಾದರೆ double D cut steering wheel, white ಮತ್ತು ಬ್ಲ್ಯಾಕ್ ಕಲರ್ ಯೂಸ್ ಮಾಡಿದ್ದಾರೆ, ಲೆದರ್ ಯೂಸ್ ಮಾಡಿದ್ದಾರೆ ರ್ಯಾಪ್ ಮಾಡೋದಕ್ಕೆ. ಜೊತೆಗೆ ಇಲ್ಲಿರುವಂಥ ಕಂಟ್ರೋಲ್ಸ್ ಏನಿದೆ ಈ ಕಂಟ್ರೋಲ್ಸ್, ಎನ್ಫರ್ಟೈನ್ಮೆಂಟ್ ಸಿಸ್ಟಮ್ ಜೊತೆಗೆ ಟೆಲಿಫೋನಿಕ್ ಕಂಟ್ರೋಲ್ಸ್, ಮತ್ತು ಲೆಫ್ಟ್ ಸೈಡಲ್ಲಿರೋದು ಕ್ರೂಸ್ ಕಂಟ್ರೋಲ್, ಮತ್ತು ಇಲ್ಲಿರುವಂಥ ಡಿಜಿಟಲ್ ಕ್ಲಸ್ಟರ್ನ ಕಂಟ್ರೋಲ್ಸ್. ಮತ್ತು ಇದರಲ್ಲಿ ಪೆಡಲ್ ಶಿಫ್ಟರ್ಸ್ ಬರುತ್ತೆ. ಏನಕ್ಕೆ ಅಂದರೆ ಇದರಲ್ಲಿ ರೀಜನರೇಷನ್ ಮೋಡ್ಸ್ ಇದೆ, ಅದರ ಲೆವೆಲ್ನ ಜಾಸ್ತಿ ಮಾಡೋದಕ್ಕೆ ಕಮ್ಮಿ ಮಾಡೋದಕ್ಕೆ ಪೆಡಲ್ ಶಿಫ್ಟರ್ಸ್ ಕೊಟ್ಟಿದ್ದಾರೆ. ಲೆಫ್ಟ್ ಸೈಡ್ ಪೆಡಲ್ನ ಪ್ರೆಸ್ ಮಾಡಿದ್ರೆ ಲೆವೆಲ್ ಒನ್ ಟೂ ತ್ರೀಗೆ ಹೋಗುತ್ತೆ. ನೋಡಿ ಅಲ್ಲಿ ಕಾಣ್ತಾ ಇದೆಯಾ ನೈಂಟಿ ಸಿಕ್ಸ್ ಪರ್ಸೆಂಟ್ ಅಂತ ಏನು ಕಾಣ್ತಾ ಇದೆ, ಅದ್ರ ಪಕ್ಕ ಲೆವೆಲ್ ಒನ್ ಅಂತ ಇದೆ. ಮತ್ತೆ ಪ್ರೆಸ್ ಮಾಡಿದ್ರೆ ಲೆವೆಲ್ ಟೂ, ಮತ್ತೆ ಪ್ರೆಸ್ ಮಾಡಿದ್ರೆ ತ್ರೀ, ಫೋರ್ ತನಕ ಕೊಟ್ಟಿದ್ದಾರೆ. So I pedal I pedal ಅಂದರೆ ನನ್ನ ಪ್ರಕಾರ ಒನ್ ಪೆಡಲ್ ಡ್ರೈವ್ ಅನ್ಕೊತೀನಿ, I ಪೆಡಲ್ಗೆ ಶಿಫ್ಟ್ ಆಯಿತು. ಸೊ ಈ ಥರ I ಪೆಡಲ್ಗೆ ಶಿಫ್ಟ್ ಆದಾಗ ಸಿಟಿನಲ್ಲಿ ಕ್ರೂಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ನೀವು ಬ್ರೇಕ್ನ ಅಪ್ಲೈ ಮಾಡೋದೇ ಬೇಕಿಲ್ಲ, ಜಸ್ಟ್ ಆಕ್ಸಿಲೇಟರ್ ಪೆಡಲ್ ಯೂಸ್ ಮಾಡಿಕೊಂಡು ಸಿಟಿ ಟ್ರಾಫಿಕಲ್ಲಿ ಡ್ರೈವ್ ಮಾಡ್ಬೋದು ಅಂದರೆ ನಂಬ್ತೀರಾ? ಹಂಡ್ರೆಡ್ ಪರ್ಸೆಂಟ್ ಡ್ರೈವ್ ಮಾಡ್ಬೋದು. ಅದನ್ನು ಒನ್ ಪೆಡಲ್ ಡ್ರೈವ್ ಅಂತ ಕೂಡ ಹೇಳ್ತಾರೆ. ಮತ್ತು ಲೆವೆಲ್ ಏನಾದರೂ ಝೀರೋ ಮಾಡಬೇಕು ಅಂದರೆ ರೈಟ್ ಸೈಡಲ್ಲಿ ಪೆಡಲ್ ಇದೆ ಅಲ್ವಾ, ಅದನ್ನು ಪ್ರೆಸ್ ಮಾಡ್ಕೊಂಡು ಹೋದರೆ ಅಲ್ಲಿ ನೋಡಿ ಲೆವೆಲ್ ತ್ರೀ ಆಯಿತು, ಲೆವೆಲ್ ಟು, ಲೆವೆಲ್ ಒನ್ ಮತ್ತು ಲೆವೆಲ್ ಝೀರೋ ಅಂದರೆ ಕಂಪ್ಲೀಟಾಗಿ ಆಫ್ ಆಯಿತು. ಇನ್ನು ಈ ಸ್ಟೀರಿಂಗ್ ವೀಲ್ನಲ್ಲಿ ಇಲ್ಲೊಂದು ಬಟನ್ ಇದೆ, ಏನಕ್ಕೆ ಅಂದರೆ ಡ್ರೈವ್ ಮೋಡ್ನ ಸೆಲೆಕ್ಟ್ ಮಾಡೋದಕ್ಕೆ. ನೋಡಿ ಡ್ರೈವ್ ಮೋಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ಪ್ರೆಸ್ ಮಾಡಿದ್ರೆ ಎಕಾನಮಿ ಮೋಡ್ ತೋರಿಸ್ತಾ ಇದೆ. Next normal, sport, my drive, snow ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಒಳ್ಳೆ ಜಾಗದಲ್ಲಿ ಕೊಟ್ಟಿದ್ದಾರೆ. ಡ್ರೈವ್ ಮಾಡಬೇಕಾದ್ರೆ ಈಸಿಯಾಗಿ ಮೋಡ್ನ ಚೇಂಜ್ ಮಾಡ್ಕೋಬೋದು. ಇನ್ನು ಸ್ಟೇರಿಂಗ್ ವೀಲ್ನ ರೈಟ್ ಸೈಡ್ನಲ್ಲಿ ಹೆಡ್ ಲ್ಯಾಂಪ್ ಮತ್ತು ಇಂಡಿಕೇಟರ್ನ ಟಾಗಲ್ ಸ್ವಿಚ್ ಇದೆ. ಲೆಫ್ಟ್ ಸೈಡ್ನಲ್ಲಿ ವೈಪರ್ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಹೆಡ್ ಲ್ಯಾಂಪಿಗೆ ಆಟೋಮೆಟಿಕ್ ಫಂಕ್ಷನ್ ಇದೆ. ಆ್ಯಂಡ್ ಈವನ್ ಇದರಲ್ಲಿ ರೈನ್ ಸೆನ್ಸಿಂಗ್ ವೈಪರ್ಸ್ ಬರುತ್ತೆ, ಆಲ್ರೆಡಿ ಮೆನ್ಷನ್ ಮಾಡಿದೆ. ಆ್ಯಂಡ್ ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ. ಇದು ಬಂದು ಹೆಡ್ ಅಪ್ ಡಿಸ್ಪ್ಲೇನ ಒಂದು ಬ್ರೈಟ್ನೆಸ್ ಏನಿದೆ ಅದನ್ನು ವೇರಿ ಮಾಡ್ಕೊಳ್ಳೋದಕ್ಕೆ, ಇದು ಚಾರ್ಜಿಂಗ್ ಲಿಡ್ ಓಪನ್ ಮಾಡೋದಕ್ಕೆ, ಇದು ಟೈಲ್ ಗೇಟ್ ರಿಲೀಸ್ ಮಾಡೋದಕ್ಕೆ, ಮತ್ತು ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಇಲ್ಲೇ ಬರುತ್ತೆ ಈ ಗಾಡಿನಲ್ಲಿ. ಸೊ ಇದನ್ನು ಯೂಸ್ ಮಾಡಿಕೊಂಡು ಪಾರ್ಕಿಂಗ್ ಬ್ರೇಕ್ನ ಅಪ್ಲೈ ಮಾಡ್ಕೋಬೋದು. ಮತ್ತು ಟ್ರ್ಯಾಕ್ಷನ್ ಕಂಟ್ರೋಲ್ನ ಆನ್ ಆಫ್ ಮಾಡೋದಕ್ಕೆ ಬಟನ್ ಇದೆ. ಆ್ಯಂಡ್ ಇಲ್ಲಿ ಪರ್ಪಲ್ ಕಲರ್ ಏನು ನೋಡ್ತಾ ಇದ್ದೀರಾ, ಇದು ಬಂದು ಆ್ಯಂಬಿಯೆಂಟ್ ಲೈಟಿಂಗ್. ಅರವತ್ನಾಲ್ಕು ಕಲರ್ ಆ್ಯಂಬಿಯೆಂಟ್ ಕಲರ್ ಆಪ್ಷನ್ಸ್ ಬರುತ್ತೆ ಈ ಗಾಡಿನಲ್ಲಿ. ಇಲ್ಲಿ ಏನೊಂದು ಲೈನ್ ನೋಡ್ತಾ ಇದ್ದೀರಾ, ಇದಾಗಿರ್ಬೋದು. ಇಲ್ಲಿ ಬಾಟಲ್ ಹೋಲ್ಡರ್ ಬರುತ್ತಲ್ಲ, ಇಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಸೆಂಟ್ರಲ್ ಕನ್ಸೋಲ್ನಲ್ಲೂ ಕೂಡ ಸೇಮ್ ಪರ್ಪಲ್ ಕಲರ್ ಲೈಟ್ ಬರ್ತಾ ಇದೆ. ತುಂಬ ಕಡೆ ಈ ಆಪ್ಷನ್ ಕೊಟ್ಟಿದ್ದಾರೆ. ಅಷ್ಟೊಂದು ಹಾರ್ಶ್ ಆಗಿಲ್ಲ ಲೈಟ್ಗಳು, ತುಂಬ ಕೂಲಾಗಿ ಕಾಣುತ್ತೆ. ಸಿಂಪಲಾಗಿ ಕೊಟ್ಟು ಮುಗಿಸ್ಬಿಟ್ಟಿದ್ದಾರೆ ಕೆಲಸನ. ಆ್ಯಂಡ್ ಡೋರಲ್ಲಿ ಏನೆಲ್ಲ ಆಪ್ಷನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಲಿಲ್ಲ. Same flush type door handle, matte silver ಕಲರ್ನಲ್ಲಿ, ಜೊತೆಗೆ ಮೆಮೊರಿ ಫಂಕ್ಷನ್ ಸೀಟಿಗೋಸ್ಕರ. ಮತ್ತು ಇಲ್ಲಿ ಒಂದು ಆರ್ಮ್ ಪ್ಯಾಡ್ ಇದೆ, ಬಾಟಲ್ ಹೋಲ್ಡರ್ ಮತ್ತು ಮೆರಿಡಿಯನ್ ಸರೌಂಡ್ ಸ್ಪೀಕರ್ ಬರುತ್ತೆ. ಇಲ್ಲಿ ಟ್ವಿಟರ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕೆಲವು ಕಂಟ್ರೋಲ್ಸ್ ಇದೆ. ಏನಕ್ಕೆ ಅಂದರೆ ಪವರ್ ವಿಂಡೋ ಕಂಟ್ರೋಲ್ಸ್ ನೋಡಿ. ಡ್ರೈವರ್ ಸೈಡ್ಗೂ ಕೂಡ ಒನ್ ಟಚ್ ಅಪ್ ಫಂಕ್ಷನ್ ಇದೆ, ಆಟೋಮೆಟಿಕ್ ಅಪ್ ಆಗುತ್ತೆ. ಮತ್ತೆ ಪ್ರೆಸ್ ಮಾಡಿ ಬಿಡ್ತೀನಿ, ಆಟೋಮೆಟಿಕ್ ಡೌನ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಆ್ಯಂಟಿ ಪಿಂಚ್ ಫೀಚರ್ ಇದೆ. ಕೈ ಅಡ್ಡ ಇಡ್ತೀನಿ, ಕೈ ಅಡ್ಡ ಬಂದರೆ ಆಟೋಮೆಟಿಕ್ ಡೌನ್ ಆಗುತ್ತೆ. ಮತ್ತು ಓ ಆರ್ ವಿ ಎಮ್ನ ಅಡ್ಜಸ್ಟ್ ಮಾಡೋದಕ್ಕೆ ಇಲ್ಲಿ ಬಟನ್ಸ್ ಇದೆ. ಸೊ ಇಲ್ಲಿಂದನೇ ನಾವು ರೈಟ್ ಲೆಫ್ಟ್ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ವೇರಿ ಆಗ್ತಾ ಇದೆ. ಮತ್ತು ಈ ಓ ಆರ್ ವಿ ಎಮ್ನಲ್ಲಿ ಒಂದು ಸಿಂಬಲ್ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿದೆ ನೋಡಿ ಈ ಸಿಂಬಲ್. ಏನಕ್ಕೆ ಕೊಟ್ಟಿದ್ದಾರೆ ಅಂದರೆ ಏಡಾಸ್ ರಿಲೇಟೆಡು. ಸೊ ನಾರ್ಮಲಾಗಿ ನಾವು ಡ್ರೈವ್ ಮಾಡ್ಕೊಂಡು ಹೋಗಬೇಕಾದ್ರೆ ಪಕ್ಕದಲ್ಲಿ ಯಾವುದಾದ್ರೂ ವೆಹಿಕಲ್ ಬಂದರೆ ಕ್ರಾಸ್ ಕೊಲಿಷನ್ ವಾರ್ನಿಂಗ್ ಅಥವಾ cross traffic signal and even blind spot monitor ಅದೆಲ್ಲ ಇದೆ ಇದರಲ್ಲಿ. ಯಾವಾಗೆಲ್ಲ ಗಾಡಿ ಪಾಸ್ ಆಗುತ್ತೆ ನಾವು ನೋಡಿಲ್ಲ ಅಂದರೆ ಅಲ್ಲಿ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಇನ್ನು ಇಲ್ಲಿರೋದು twelve point three inch instrument cluster, digital cluster ಕೊಟ್ಟಿದ್ದಾರೆ. ಡಿಜಿಟಲ್ ಕಾಕ್ಪಿಟ್ ಇದು ತುಂಬಾ ಇನ್ಫಾರ್ಮೇಷನ್ ಕೊಡುತ್ತೆ, ಎಷ್ಟು ರೇಂಜ್ ಇದೆ, ಎಷ್ಟು ಪರ್ಸೆಂಟೇಜ್ ಇದೆ, ಮತ್ತು ಯಾವ ಡ್ರೈವ್ ಮೋಡ್ನಲ್ಲಿದೆ. ಜೊತೆಗೆ ಈವನ್ ಏಡಾಸ್ಗೆ ರಿಲೇಟ್ ಆಗಿರುವಂಥ ಪ್ರತಿಯೊಂದು ಡಾಟಾ ತೋರಿಸುತ್ತೆ. ಟೈರ್ ಪ್ರೆಷರ್ ಅಂತ ತೋರಿಸ್ತಾ ಇದೆ. ಡ್ರೈವ್ ಮಾಡಿದಾಗ ಅಲ್ಲಿ ಆ್ಯಕ್ಚುಲ್ ಆಗಿ ಎಷ್ಟಿದೆ ಪ್ರೆಷರ್ ಅಂತ ತೋರಿಸುತ್ತೆ. ಇನ್ನು ಅದನ್ನು ಬಿಟ್ಟರೆ ಇಲ್ಲಿ ಬಟನ್ಸ್ ಇದೆ ನೋಡಿ, ಇದನ್ನು ಪ್ರೆಸ್ ಮಾಡಿದ್ರೆ ಅಲ್ಲಿ ಆಪ್ಷನ್ ಟಾಗಲ್ ಆಗುತ್ತೆ. ಟೈರ್ ಪ್ರೆಷರ್ ಇದೆ, ನೆಕ್ಸ್ಟು ಡೈರೆಕ್ಷನ್ ತೋರಿಸುತ್ತೆ, ಆ್ಯಂಡ್ ಇಲ್ಲಿ ಡ್ರೈವರ್ ಅಸಿಸ್ಟ್ ತೋರಿಸುತ್ತೆ. ಸೇಮ್ ತುಂಬಾ ಆಪ್ಷನ್ಸ್ ಇದೆ ಇದರಲ್ಲಿ. ಇನ್ನು ಇಲ್ಲಿರೋದು twelve point three inch touch screen infotainment system. So ಇದರಲ್ಲಿ wireless Android Auto, Apple CarPlay ಪ್ರತಿಯೊಂದು ಇದೆ. ಜೊತೆಗೆ ಇಲ್ಲಿರುವಂಥ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ three sixty degree view on ಆಗುತ್ತೆ. ಸೊ ಇದು ಫ್ರಂಟ್ ವ್ಯೂ. ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದು ಟಾಪ್ ವ್ಯೂ. ಸೊ ಅದನ್ನು ನೀವು ಇಲ್ಲಿಂದನೇ ಸೆಲೆಕ್ಟ್ ಮಾಡ್ಕೋಬೋದು ಯಾವ ವ್ಯೂ ಬೇಕು ಅಂತ. ಇದು ಬ್ಲೈಂಡ್ ಸ್ಪಾಟ್, ನಮ್ಮ ಕಣ್ಣಿಗೆ ಏನು ಕಾಣಲ್ಲ ಅಲ್ವಾ, ಈ ಪಿಲ್ಲರ್ಗಳು ಅಡ್ಡ ಬರುತ್ತೆ ಅಲ್ವಾ, ಆ ಸ್ಪಾಟ್ದು ವ್ಯೂನ ಇಲ್ಲಿ ತೋರಿಸುತ್ತೆ. ಅದನ್ನು ತೋರಿಸೋದಕ್ಕೆ ಓ ಆರ್ ವಿ ಎಮ್ಸಲ್ಲಿರುವಂಥ ಕ್ಯಾಮ್ರಾನ ಯೂಸ್ ಮಾಡ್ಕೊಳ್ಳುತ್ತೆ ಸಿಸ್ಟಮ್ಮು. ಮತ್ತು ಇದು ಬಂದು ರೇರ್ ವ್ಯೂ, ಇದರಲ್ಲಿ ಡೈನಮಿಕ್ ಗೈಡ್ವೇಸ್ ಕೂಡ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ ಹೆಡ್ ಅಪ್ ಡಿಸ್ಪ್ಲೇ ಇದೆ ಅಂತ ಹೇಳಿದೆ ನೋಡಿ. ಇಲ್ಲಿ ಸ್ಲಾಟ್ ಏನು ನೋಡ್ತಾ ಇದ್ದೀರಾ, ಇದರೊಳಗೆ ಡಿಸ್ಪ್ಲೇ ಇದೆ, ಅದರದ್ದು ಪ್ರೊಜೆಕ್ಷನ್ ಇಲ್ಲಿ ಕಾಣಿಸ್ತಾ ಇದೆ, ಜೀರೋ ಕಿಲೋಮೀಟರ್ ಪರ್ ಹಾರ್ ಅಂತ. ಇದರಲ್ಲಿ ಅಗ್ಯುಮೆಂಟೆಡ್ ರಿಯಾಲಿಟಿ ಇದೆ ಅಂತ ಹೇಳಿದೆ. ಏನದು ಅಗ್ಯುಮೆಂಟೆಡ್ ರಿಯಾಲಿಟಿ ಅಂದರೆ, ನಾವು ಡ್ರೈವ್ ಮಾಡಬೇಕಾದ್ರೆ ಮ್ಯಾಪ್ ಏನಾದರೂ ಹಾಕೊಂಡಿದ್ರೆ ಇಲ್ಲಿ ನಮಗೆ ಎಲ್ಲಿ ಟರ್ನ್ ಆಗಬೇಕು ಅಂತ ತೋರಿಸುತ್ತೆ, ಅದನ್ನು ನೋಡಿಕೊಂಡು ಡ್ರೈವ್ ಮಾಡ್ಬೋದು. ಐ ಲೆವೆಲ್ಗೆ ಇರೋದ್ರಿಂದ ಡ್ರೈವ್ ಮಾಡೋದಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ. ಕಾರ್ ವಾಶ್ ಮೋಡ್ ಇದೆ, ಶೇರ್ ಡೆಸ್ಟಿನೇಷನ್ ಅಂತ ತೋರಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ವಾಯ್ಸ್ ಮೆಮೊ, ಫೋನ್ ಪ್ರೊಜೆಕ್ಷನ್ ಇದೆ. ಫೋನು ಸೆಟ್ಟಿಂಗ್ಸಲ್ಲಿ ಏನಿದೆ ನೋಡೋಣ. ಟಚ್ ರೆಸ್ಪಾನ್ಸ್ ಚೆನ್ನಾಗಿದೆ. Vehicle, E V, navigation, sound, phone connections, ಓ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ ನೋಡಿ. ಆ್ಯಂಡ್ ಇಲ್ಲಿ ಹಜಾರ್ಡ್ ಲ್ಯಾಂಪ್ ಸ್ವಿಚ್ ಇದೆ. ಇಲ್ಲಿ ಒಂದು ಯೂನಿಟ್ ಏನು ಕಾಣ್ತಾ ಇದೆ, ಈ ಯೂನಿಟ್ ಬಂದು ಡ್ಯೂಯಲ್ ಫಂಕ್ಷನ್. ಅಂದರೆ ಈಗ ನೀವು ನೋಡ್ತಾ ಇದ್ದೀರಲ್ವಾ, ಇದು ಎ ಸಿ ಯೂನಿಟ್ ಆಗಿ ವರ್ಕ್ ಆಗ್ತಾ ಇದೆ. ಸೊ ಇದು ಲೆಫ್ಟ್ ಸೈಡ್ನ ಟೆಂಪ್ರೇಚರ್ ಕಂಟ್ರೋಲ್ ಮಾಡೋದಕ್ಕೆ, ಇದು ರೈಟ್ ಸೈಡ್ ಟೆಂಪ್ರೇಚರ್ಗೆ. ಡ್ಯೂಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ ಈ ಗಾಡಿನಲ್ಲಿ. ಈ ಕಡೆಯವ್ರಿಗೆ ಬೇರೆ ಟೆಂಪ್ರೇಚರ್, ಡ್ರೈವರ್ಗೆ ಬೇರೆ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ಬೋದು. ಅದ್ರ ಜೊತೆ ಇದನ್ನು ಪ್ರೆಸ್ ಮಾಡಿದ್ರೆ ಇದು ಕಂಪ್ಲೀಟಾಗಿ ಈಗ ಸಿಸ್ಟಮ್ನ ಕಂಟ್ರೋಲರ್ ಆಗೋಯ್ತು. ಹೋಮ್ ಇದೆ, ಮ್ಯಾಪ್ ಇದೆ, ಸರ್ಚ್ ಇದೆ, ಜೊತೆಗೆ ಇದು ವಾಲ್ಯೂಮ್ ರಾಕರ್ ಆಗೋಯ್ತು ನೋಡಿ. ಓಕೆ, ಯಾವುದೋ ಒಂದು ಎಫ್ ಎಮ್ ಪ್ಲೇ ಆಗ್ತಾ ಇದೆ ಈಗ. ಆ್ಯಂಡ್ ಟಚ್ ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ತುಂಬ ಗಾಡಿಗಳಲ್ಲಿ ಈ ಥರ ಟಚ್ ಬೇಸ್ ಸಿಸ್ಟಮ್ನ ಕೊಡ್ತಾರೆ, ಬಟ್ ಅದರ ರೆಸ್ಪಾನ್ಸ್ ಕಮ್ಮಿ ಇರುತ್ತೆ. ಬಟ್ ಕಿಯಾ ಗಾಡಿಗಳಲ್ಲೇ ಆಗಿರ್ಬೋದು ಅಥವಾ ಈವನ್ ಹ್ಯುಂಡೈ ಗಾಡಿಗಳಲ್ಲಿ ಈ ಥರ ಟಚ್ ಬೇಸ್ ಸಿಸ್ಟಮ್ ಕೊಟ್ಟಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಇನ್ಸ್ಟೆಂಟಾಗಿ ವರ್ಕ್ ಆಗುತ್ತೆ, ಒಂಚೂರು ಲ್ಯಾಗ್ ಇರೋದಿಲ್ಲ. ಸೆಂಟರ್ ಕನ್ಸೋಲ್ ನೋಡಿ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಈ ಗಾಡಿನಲ್ಲಿ. ಹಾಗೆ ಸ್ವಲ್ಪ ನೋಡಿದ್ರೆ ಇಲ್ಲಿ ಗ್ಯಾಪ್ ಇದೆ ಆ್ಯಂಡ್ ಅಲ್ಲಿ ಕೆಲವು ಪೋರ್ಟ್ಗಳು ಕೊಟ್ಟಿದ್ದಾರೆ. ಅದು ಏನೆಲ್ಲ ಇದೆ ಅಂತ ಹೇಳ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಮೇಲೆ ಏನಿದೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇಲ್ಲಿ ಫಸ್ಟು ಈ ಯೂನಿಟ್ ಏನಿದೆ ಡಿಸೈನ್ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿದ್ರೆ ಡ್ರೈವರ್ ಸೈಡ್ ವೆಂಟಿಲೇಷನ್ ಆನ್ ಆಗುತ್ತೆ. ಇದು ಬಂದು ಹೀಟಿಗೆ, ಸ್ಟೇರಿಂಗ್ ಹೀಟಿಂಗ್ ಇದೆ ಅಂತ ಹೇಳಿದೆ ಅಲ್ವಾ, ನೋಡಿ ಇಲ್ಲಿ ಕಾಣ್ತಾ ಇದೆಯಾ, ಸ್ಟೇರಿಂಗ್ ಹೀಟ್ ಮಾಡೋದಕ್ಕೆ. ಇದು ಕೋ ಡ್ರೈವರ್ಗೆ ಹೀಟಿಂಗ್ ಆನ್ ಮಾಡೋದಕ್ಕೆ, ಕೋ ಡ್ರೈವರ್ಗಲ್ಲ ಕೋ ಡ್ರೈವರ್ ಸೀಟಿಗೆ. ಆ್ಯಂಡ್ ಇದು ಕೋ ಡ್ರೈವರ್ ಸೀಟಿಗೆ ವೆಂಟಿಲೇಷನ್ ಆನ್ ಮಾಡೋದಕ್ಕೆ. ಮತ್ತು ಪುಷ್ ಸ್ಟಾರ್ಟ್ ಬಟನ್ ಎಲ್ಲಿದೆ ಗೊತ್ತಾ, ನೋಡಿ ಇಲ್ಲಿ ಯುನೀಕಾಗಿ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಪುಷ್ ಸ್ಟಾರ್ಟ್ ಬಟನ್ ಆನ್ ಮಾಡ್ಕೊಳ್ಳಿ, ಇಲ್ಲಿರುವಂಥ ನಾಬಲ್ಲಿ ಡ್ರೈವ್ ಮೋಡ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಡ್ರೈವ್ ಮಾಡ್ತಾ ಇರಿ. Zero to hundred kilometre per hour ಆಕ್ಸಿಲೇಷನ್ನ ಕೇವಲ ಐದು ಪಾಯಿಂಟ್ ಮೂರು ಸೆಕೆಂಡ್ನಲ್ಲಿ ರೀಚ್ ಆಗಿ. ಇಲ್ಲಿ ಆಟೋ ಹೋಲ್ಡ್ ಫಂಕ್ಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಇದನ್ನು ಪ್ರೆಸ್ ಮಾಡಿದ್ರೆ ತೋರಿಸಿದೆ ಅಲ್ವಾ, ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಬರುತ್ತೆ. ಆ್ಯಂಡ್ ಈ ನಾಬ್ನ ಡಿಸೈನ್ ಕೂಡ ಚೆನ್ನಾಗಿದೆ, ನರ್ಲಿಂಗ್ ಡಿಸೈನ್ ಕೊಟ್ಟಿದ್ದಾರೆ. ಸೆಂಟರ್ನಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿದ್ರೆ ಪಾರ್ಕಿಂಗ್ ಮೋಡ್ಗೆ ಹೋಗುತ್ತೆ. ಮತ್ತು ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಲಾಕರ್ಸ್ ಇದೆ, ಕಪ್ನ ಟೈಟಾಗಿ ಹೋಲ್ಡ್ ಮಾಡ್ಕೊಳ್ಳುತ್ತೆ. ಮತ್ತು ಆರ್ಮ್ರೆಸ್ಟ್ ಕೂಡ ಇದೆ. ಇದ್ರೊಳಗಂತೂ ಸ್ಟೋರೇಜ್ ಸ್ಪೇಸ್ ಭಯಂಕರವಾಗೇ ಇದೆ. ಮತ್ತು ಇಲ್ಲಿ ಒಂದು ವೈರ್ಲೆಸ್ ಚಾರ್ಜರ್ ಬರುತ್ತೆ, ಮೊಬೈಲ್ನ ಇಲ್ಲಿಟ್ಟರೆ ವೈರ್ಲೆಸ್ಲಿ ಆರಾಮಾಗಿ ಚಾರ್ಜ್ ಆಗುತ್ತೆ. ಆ್ಯಂಬಿಯೆಂಟ್ ಲೈಟಿಂಗ್ ಲೈನಿಂಗ್ ನೋಡಿ ಯಾವ ಥರ ಕೊಟ್ಟಿದ್ದಾರೆ, ಕಂಪ್ಲೀಟಾಗಿ ಇಲ್ಲಿನ ತನಕ ಬಂದಿದೆ. ಬಾಟಮಲ್ಲಿ ಕೆಲವು ಪೋರ್ಟ್ಸ್ ಇದೆ ಅಂತ ಹೇಳಿದೆ ಅಲ್ವಾ, ಅದನ್ನು ತೋರಿಸೋದಕ್ಕೆ ಸ್ವಲ್ಪ ಕೆಳಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಒಂದು ಸಿ ಟೈಪ್ ಪೋರ್ಟ್ ಕಾಣ್ತಾ ಇದೆ, ಇದನ್ನು ಚಾರ್ಜಿಂಗ್ ಪೋರ್ಟ್ ಆಗಾದರೂ ಯೂಸ್ ಮಾಡ್ಬೋದು. ಇದು ಡೈರೆಕ್ಟ್ ಚಾರ್ಜಿಂಗ್ ಪೋರ್ಟೇ, ಮೊಬೈಲ್ ಚಾರ್ಜ್ ಮಾಡ್ಬೋದು, ಏನಾದರೂ ಚಾರ್ಜ್ ಮಾಡ್ಬೋದು ಸಿ ಪೋರ್ಟಿಂದ. ಈಗ ಇದು ಸಿ ಪೋರ್ಟ್ ಚಾರ್ಜಿಂಗ್ ಮಾತ್ರ ಯೂಸ್ ಮಾಡ್ಬೋದು. ಇನ್ನೊಂದ್ಸಲ ಈ ಬಟನ್ ಪ್ರೆಸ್ ಮಾಡಿದಾಗ ಆರೆಂಜ್ ಕಲರ್ ಲೈಟ್ ಬಂತು. ಡಾಟಾ ಟ್ರಾನ್ಸ್ಫರ್ಗೂ ಇದನ್ನು ಯೂಸ್ ಮಾಡ್ಬೋದು. ಅದನ್ನು ಬಿಟ್ಟರೆ ಇಲ್ಲಿ ಟ್ವೆಲ್ ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ, ಜೊತೆಗೆ ಅದರ ಪಕ್ಕದಲ್ಲಿ ಒಂದು ಸಿ ಟೈಪ್ ಚಾರ್ಜಿಂಗ್ ಪೋರ್ಟ್ ಇದೆ. ಹಿಂದೆ ಎರಡು, ಮುಂದೆ ಮೂರು ಚಾರ್ಜಿಂಗ್ ಪೋರ್ಟ್ಗಳು, ಟೋಟಲ್ ಆಗಿ ಐದು ಸಿ ಟೈಪ್ ಪೋರ್ಟ್ಗಳನ್ನ ಕೊಟ್ಟಿದ್ದಾರೆ. ಇನ್ನು ಇಲ್ಲಿರುವಂಥ ಸ್ಟೋರೇಜ್ ಸ್ಪೇಸ್ ಭಯಂಕರವಾಗೇ ಇದೆ, ತುಂಬ ಐಟಮ್ಸ್ನ ಇಲ್ಲಿ ಇಡ್ಬೋದು. ಆ್ಯಂಡ್ ಇನ್ನೊಂದು ನೀವು ನೋಟಿಸ್ ಮಾಡಿದ್ರಾ, ಇಲ್ಲಿ ನೋಡಿ ಸ್ಪೋರ್ಟಿ ಟೈಪ್ನಲ್ಲಿ ಬ್ರೇಕ್ ಪೆಡಲ್ ಮತ್ತು ಆಕ್ಸಿಲೇಟರ್ ಪೆಡಲ್ ಕೊಟ್ಟಿದ್ದಾರೆ. ಇಲ್ಲಿ ಗ್ಲೋ ಬಾಕ್ಸ್ ಇದೆ, ಸ್ಪೇಷಿಯಸ್ ಆಗಿದೆ ನೋಡಿ, ಸಿಕ್ಕಾಪಟ್ಟೆನೇ ಇದೆ ಸ್ಪೇಸ್ ಇದ್ರೊಳಗೆ, ಸಿಕ್ಕಾಪಟ್ಟೆ ಐಟಮ್ ಇಡ್ಬೋದು. ಆ್ಯಂಡ್ ಕೋ ಡ್ರೈವರ್ಗೆ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ.
ಸನ್ ವೈಸರ್, ವ್ಯಾನಿಟಿ ಮಿರರ್ ಇದೆ, ಅದಕ್ಕೆ ಡೋರ್ ಕೊಟ್ಟಿದ್ದಾರೆ. ಓಪನ್ ಮಾಡಿದ್ರೆ ಲೈಟ್ ಬರಲ್ಲ, ನಾವೇ ಮ್ಯಾನ್ಯಲ್ ಆಗಿ ಆನ್ ಮಾಡಬೇಕಾಗತ್ತೆ. ಆ್ಯಂಡ್ ಇದನ್ನು ಎಕ್ಸ್ಟೆಂಡ್ ಮಾಡ್ಬೋದಾ? ಎಸ್, ಆ್ಯಕ್ಚುಲಿ ಇದನ್ನು ಎಕ್ಸ್ಟೆಂಡ್ ಮಾಡ್ಕೋಬೋದು. ಆ್ಯಂಡ್ ಈವನ್ ಡ್ರೈವರ್ ಸೈಡ್ನಲ್ಲಿ ಅದೇ ಆಪ್ಷನ್ ಇದೆಯಾ ನೋಡೋಣ. ನೋಡಿ, ಇದರಲ್ಲೂ ಡೋರ್ ಇದೆ, ಓಪನ್ ಮಾಡಿದ್ರೆ ಮಿರರ್ ಇದೆ. ಆ್ಯಕ್ಚುಲಿ ಲೈಟ್ನ ನಾವೇ ಮ್ಯಾನ್ಯಲ್ ಆಗಿ ಆನ್ ಮಾಡಬೇಕಾಗತ್ತೆ. ಇದನ್ನು ಕೂಡ ಈ ರೀತಿ ಸ್ಲೈಡ್ ಮಾಡ್ಕೋಬೋದು, ಎಕ್ಸ್ಟೆಂಡ್ ಮಾಡ್ಕೋಬೋದು. ಸೊ ಇದು ಆಲ್ಮೋಸ್ಟ್ ಈಗ ಬರ್ತಿರೋಂಥ ಮ್ಯಾಕ್ಸಿಮಮ್ ಕಾರ್ಗಳಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಈ ಕಿಯಾ ಇ ವಿ ಸಿಕ್ಸ್ನ ಪವರ್ ಬಂದು ಮುನ್ನೂರ ಇಪ್ಪತ್ತೈದು ಪಿ ಎಸ್ ಇದೆ. ಎಷ್ಟು ಹೇಳಿ? ಮುನ್ನೂರ ಇಪ್ಪತ್ತೈದು ಪಿ ಎಸ್. ಟಾರ್ಕ್ ಬಂದು ಆರುನೂರ ಐದು ನ್ಯೂಟನ್ ಮೀಟರ್. ಯಾವ ಲೆವೆಲಿಗೆ ನುಗ್ಬೋದು ಹೇಳಿ ಗಾಡಿ. ಜೊತೆಗೆ ಇದರ ರೇಂಜ್ ಬಂದು ಆರುನೂರ ಅರವತ್ತ್ಮೂರು ಕಿಲೋಮೀಟರ್ಸ್ ಇದೆ, ಏನು ಕ್ಲೈಮ್ ಮಾಡ್ತಾ ಇದ್ದಾರೆ ಅದು. ಸೊ ಇಷ್ಟು ಕಿಯಾ ಇ ವಿ ಸಿಕ್ಸ್ ಬಗ್ಗೆ. ಪ್ರೈಸ್ ಹೇಳಲಿಲ್ಲ ಅಲ್ವಾ? ಪ್ರೈಸು ಹೇಳ್ತೀನಿ. ಇದರ ಎಕ್ಸ್ ಶೋರೂಮ್ ಪ್ರೈಸ್ ಬಂದು ಅರವತ್ತೈದು ಲಕ್ಷದ ತೊಂಬತ್ತಾರು ಸಾವಿರ. ಆನ್ ರೋಡ್ ಪ್ರೈಸ್ ಬಂದು ಎಪ್ಪತ್ತೇಳು ಲಕ್ಷದ ಹನ್ನೆರಡು ಸಾವಿರ ಆಗುತ್ತೆ. ಮತ್ತು ನೀವೇನಾದರೂ ಕಿಯಾ ಯಾವುದೇ ಕಾರ್ ತೊಗೊಳೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದರೆ Advaith Kia ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿದೆ. Magadi Road ನಲ್ಲಿ ಇವರ ಒಂದು ದೊಡ್ಡ ಶೋರೂಮ್ ಇದೆ. ಅದು ಬಿಟ್ಟರೆ ಇವನ್ ಲಾಲ್ಬಾಗ್ ಹತ್ರನೂ ಕೂಡ ಇದೆ. ತುಂಬ ಕಡೆ ಇವರ ಶೋರೂಮ್ಗಳಿದೆ. ಎಲ್ಲಾದರೂ ನೀವು ವಿಸಿಟ್ ಮಾಡ್ಬೋದು. ಟೆಸ್ಟ್ ಡ್ರೈವ್ಗೆ ಗಾಡಿಗಳು ಅವೈಲಬಲ್ ಇದೆ. ಮತ್ತು ಇದೇ ಥರ ಕಂಟೆಂಟ್ಗಾಗಿ, ಕಾರ್ಗಳ ರಿವ್ಯೂಗೋಸ್ಕರ, ಟೆಕ್ನಿಕಲ್ ವೀಡಿಯೋಸ್ ಆಗಿರ್ಬೋದು, ಕಾರಲ್ಲಿರುವಂಥ ಫೀಚರ್ಸ್ಗಳ ಬಗ್ಗೆ ತಿಳ್ಕೊಬೇಕು ಅಂದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ನಮ್ಮ ಪೇಜ್ ಇದೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ CarTech Kannada ಯೂಟ್ಯೂಬ್ನಲ್ಲಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬೇಗ ಒಂದು ಲಕ್ಷದ ಕಡೆ ನಮ್ಮ ಚಾನಲ್ನ ತೊಗೊಂಡೋಗೋದಕ್ಕೆ ಹೆಲ್ಪ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.